ಕಣ್ಣು ಕುಕ್ಕುವ ಅರಸುಕುವರಿ. ಒಂದಾನೊಂದು ಕಾಲದಲ್ಲಿ ಓರ್ವ ಅರಸ ಇದ್ದ. ಆತನಿಗೆ ಭೀಕರ ಜಡ್ಡು ಬಂದಿತ್ತು ಮೋಡಿಯ ಮಾಡಿದ್ದರಿಂದ. ಅವರನ್ನು ಒಂದೇ ಒಂದು ಸಂಗತಿ ಉಳಿಸಬಹುದಾಗಿತ್ತು.
ಅವರು ಹೇಗಿದ್ದಾರೆ? ಇದು ಭೀಕರವಾದ ಮೋಡಿಯಾಗಿದೆ. ಈ ಮೋಡಿಗೆ ಒಂದೇ ಒಂದು ಮದ್ದು ಇದೆ. ಆದರೆ ಅದನ್ನು ಹುಡುಕುವುದು ಅತ್ಯಂತ ಕಠಿಣವಾದ ಕೆಲಸವಾಗಿದೆ. ಹೇಳಿ, ಅದೇನೆಂದು ವೈದ್ಯರೇ? ನಾನು ಜಗತ್ತಿನ ಕೊನೆವರೆಗೂ ಹೋಗಿ ಹುಡುಕಿ ತರುತ್ತೇನೆ ಅದನ್ನು. ನಮಗೆ ಮೊಲದ ಬಿಲದ ಮಣ್ಣು ಬೇಕಾಗುತ್ತದೆ. ಬಿಲ 10 ವರ್ಷದಷ್ಟು ಹಳೆಯದಾಗಿರಬೇಕು. ಆ ಮಣ್ಣನ್ನು 3 ದಿನಗಳ ಒಳಗೆ ತರಬೇಕು. ನಾನು ಬಿಲವನ್ನು ಹುಡುಕುತ್ತೇನೆ, ಆದರೆ ಅದು ಹಳೆಯದೆಂದು ಹೇಗೆ ಗೊತ್ತಾಗಬೇಕು? ನೀನು ಒಂದು ಪ್ರಯತ್ನವನ್ನು ಮಾಡಬೇಕು ಅಷ್ಟೇ.
ಅರಸುಕುಮಾರ ಮೊಲದ ಬಿಲ ಹುಡುಕುವುದಕ್ಕೆ ಅಡವಿಗೆ ಹೋದನು. ಆತ ದೂರದವರೆಗೆ ಕಷ್ಟಪಟ್ಟು ಹೋದನು. ಆದರೆ ಒಂದು ಮೊಲವು ಕಾಣಲಿಲ್ಲ. ಒಮ್ಮೆಲೆ ಒಂದು ಮೊಲ ಆತನ ಹಾದಿಯನ್ನು ದಾಟಿ ಓಡಿತು. ಅರಸ ಕುದುರೆಯಿಂದ ಕೆಳಗಿಳಿದು ಮೊಲದ ಹಿಂದೆ ಬೆನ್ನತ್ತಿ ಓಡಿದನು. ಮೊಲದ ಹಿಂದೆ ಓಡುತ್ತಾ ಓಡುತ್ತಾ ಆತ ಒಂದು ಗುಹೆಯನ್ನು ಪ್ರವೇಶಿಸಿದ. ಆ ಗವಿ ಓರ್ವ ಕ್ರೂರ ದೈತ್ಯನಿಗೆ ಸೇರಿದ್ದಾಗಿತ್ತು. ದೈತ್ಯ ಅರಸುಕುಮಾರನನ್ನು ನೋಡಿದ.
ಈಗ ಯಾರನ್ನು ನಾವಿಲ್ಲಿ ನೋಡುತ್ತಿದ್ದೇವೆ? ಓರ್ವ ಅರಸುಕುಮಾರ, ಹೌದಲ್ಲ? ನಿನಗೆಷ್ಟು ಧೈರ್ಯ ನನ್ನ ಗವಿಯೊಳಗೆ ಬರುವುದಕ್ಕೆ? ನನಗೆ ಮೊಲದ ಬಿಲದ ಮಣ್ಣು ಬೇಕಾಗಿದೆ, ದಯವಿಟ್ಟು ತೆಗೆದುಕೊಳ್ಳುವುದಕ್ಕೆ ಬಿಡು. ನನ್ನ ಅಪ್ಪನ ಜೀವ ಅದರ ಮೇಲೆ ಅವಲಂಬಿಸಿದೆ. ನಾನು ತಿರುಗಿ ಬರುತ್ತೇನೆ, ಮತ್ತಾಗ ನೀನು ನನ್ನ ದಂಡಿಸಬೇಕಾದರೆ. ಆದರೆ ಸದ್ಯಕ್ಕೆ ದಯವಿಟ್ಟು ಮೊಲವನ್ನು ಬೆನ್ನತ್ತಿ ಹೋಗುವುದಕ್ಕೆ ಬಿಡು. ನಾನೇನು ಪ್ಯಾಲಿಯೇನು ನಿನ್ನ ಬಿಡುವುದಕ್ಕೆ? ನೀನು ಎಲ್ಲಿಗೂ ಹೋಗುವಂತಿಲ್ಲೀಗ. ಹೋಗುವುದಕ್ಕೆ ಬಿಡು, ದಯವಿಟ್ಟು ಬಿಡು ನನ್ನ.
2 ದಿನ ಹಾಗೂ 2 ರಾತ್ರಿ ಅರಸುಕುಮಾರ ಒಂದು ಪೆಟ್ಟಿಗೆಯಲ್ಲಿ ಇದ್ದ. ಆತ ಕೈಮೀರಿ ಪ್ರಯತ್ನಿಸಿದ ಹೊರಗೆ ಹೋಗುವುದಕ್ಕೆ, ಆದರೆ ಆಗಲಿಲ್ಲ. ಆತನಿಗೆ ತನ್ನ ಅಕ್ಕರೆಯ ತಂದೆಯ ಜಡ್ಡಿನ ಬಗ್ಗೆ ಚಿಂತೆಯಿತ್ತು. ಮರುದಿನ ರಾತ್ರಿಯಲ್ಲಿ ಪೆಟ್ಟಿಗೆ ಒಮ್ಮೆಲೆ ತೆರೆಯಿತು. ನೇರವಾದ ಬೆಳಕಿಗೆ ಅರಸುಕುಮಾರನ ಕಣ್ಣುಗಳು ಕುಕ್ಕಿದವು. ಆತ ಓರ್ವ ತರುಣಿಯನ್ನು ನೋಡಿದ. ಜಗತ್ತಿನಲ್ಲಿ ಅತ್ಯಂತ ಹೊಳಪಿನ ಮಹಿಳೆ ಆಕೆ ಆಗಿದ್ದಳು. ನಾನು ಮೊಲ, ಆ ದಿನ ನನ್ನ ಬೆನ್ನಟ್ಟಿ ಬಂದಿದ್ದೀರಲ್ಲ, ಆ ದೈತ್ಯ ನನಗೆ ಮೋಡಿ ಮಾಡಿದ್ದಾನೆ. ಅಂದರೆ ಹಗಲಲ್ಲಿ ಮೊಲವಾಗಬೇಕು, ಮತ್ತೆ ಇರುಳಲ್ಲಿ ನನ್ನ ನಿಜ ರೂಪದಲ್ಲಿ. ಬೇಗನೆ ದೈತ್ಯ ಹೊರಗೆ ಹೋಗಿದ್ದಾನೆ. ಆತ ಬರುವ ಮೊದಲೇ ಓಡಿ ಹೋಗಿ ಮತ್ತೆ ಹಿಡೀ ಈ ಮಣ್ಣನ್ನು 10 ವರ್ಷದ ಹಳೆಯ ಬಿಲತ್ತು ಇದು ನಿಮ್ಮ ತಂದೆಗಾಗಿ. ಹೋಗೀಗ.
ಅರಸುಕುಮಾರಿ, ನಿನಗೆ ಪುಣ್ಯ ಬರಲಿ. ಹೇಳು, ಹೇಗೆ ನಿನಗೆ ನಾನು ಸಹಾಯ ಮಾಡಲಿ?
ಇಲ್ಲಿಂದ ಪಾರಾಗು ಈಗ. ಮತ್ತೆ ನಂತರ ನಿಮ್ಮ ತಂದೆ ಗುಣವಾದ ಮೇಲೆ ಹೊರಗೆ ಹೋಗಿ ಪ್ರಪಂಚವೆಲ್ಲ ಸುತ್ತಾಡಿ. ಆಗ ನನಗೆ ಹೇಗೆ ಸಹಾಯ ಮಾಡಬೇಕೆಂದು ಗೊತ್ತಾಗುತ್ತೆ ನಿಮಗೆ. ಈಗ ಹೊರಡಿ. ಅರಸುಕುವರಿ ಹೇಳಿದಂತೆ ಮಾಡಿದ. ಆತ ಅರಮನೆಗೆ ಹೋದ, ಮತ್ತೆ ತನ್ನ ತಂದೆಯ ಜೀವವನ್ನು ಉಳಿಸಿದ. ಮತ್ತಾಗ ಅರಸುಕುವರಿ ಹೇಳಿದಂತೆ ಆತ ಪ್ರಪಂಚದ ಪರ್ಯಟನೆ ಮಾಡಬೇಕೆಂದು ನಿರ್ಧರಿಸಿದ.
ಅಪ್ಪ, ನೀವೀಗ ಆರಾಮಾಗಿದ್ದೀರಿ. ವಚನ ಕೊಟ್ಟದನ್ನು ನಿಭಾಯಿಸಬೇಕಾಗಿದೆ ನನಗೆ. ಅರ್ಥವಾಗುತ್ತಿದೆ ಮಗ. ಅರಸುಕುವರಿ ನನ್ನ ಜೀವ ಉಳಿಸಿದ್ದಾಳೆ. ಹೋಗು ನೀನೀಗ, ಆಕೆಗೆ ನೆರವಾಗುವುದಕ್ಕೆ ನೀನೇನು ಮಾಡಬೇಕು ಅದನ್ನು ಮಾಡು. ನಾನು ಪ್ರಪಂಚದ ಪರ್ಯಟನ ಮಾಡಬೇಕಾಗಿದೆ. ಆದರೆ ನಾನದನ್ನು ಅರಸುಕುಮಾರನಾಗಿ ಮಾಡಬಾರದು. ನಾನದನ್ನು ಸಾಮಾನ್ಯ ಯುವಕನಾಗಿ ಮಾಡಬೇಕು ಮತ್ತದಕ್ಕೆ ಏನು ಬೇಕು ಅದನ್ನು ಕಲಿಯಬೇಕು. ಬಹಳ ಒಳ್ಳೆಯದು. ಜಯಶಾಲಿಯಾಗು ಮಗ. ಮತ್ತೆ ಆದಷ್ಟು ಬೇಗನೆ ಮರಳಿ ಬಾ.
ಈಗ ಅರಸುಕುಮಾರ ಸಾಮಾನ್ಯ ಮನುಷ್ಯನಾಗಿ ಅರಮನೆಯಿಂದ ಹೊರಟ. ಬಹುದೂರ ಸುತ್ತಾಡಿದ. ಒಂದು ದಿನ ರಾತ್ರಿ ಮೀನುಗಾರರನ್ನು ನೋಡುತ್ತಾನೆ ಧರ್ಮಶಾಲೆಯಲ್ಲಿ.
ಶರಣು ತರುಣ, ನಿನಗೆ ಈ ಮೊದಲು ನಾನೆಂದೂ ನಿನ್ನನ್ನು ಇಲ್ಲಿ ನೋಡಿಲ್ಲ. ಹೊಸಬನೇನು? ಹೌದು, ನಾನೇನಾದರೂ ಕಲಿಯಬೇಕಾಗಿದೆ ಜೀವಿಸುವುದಕ್ಕೆ. ಹಾಗಾದರೆ ಬಾ, ನನ್ನ ಜೊತೆಗೆ ಬರ್ತೀಯಾ? ನಾನು ನಿನ್ನಂಥ ಬಲವಾದ ತರುಣನನ್ನು ಬಳಸಿಕೊಳ್ಳುತ್ತೇನೆ. ಮೀನುಗಾರನಾಗಲು ಇಷ್ಟಪಡುತ್ತೀಯಾ ನೀನು? ಹೌದು, ಅದನ್ನು ಕಲಿಯಲು ಇಷ್ಟಪಡುತ್ತೇನೆ.
ಅರಸುಕುಮಾರ ಮೀನುಗಾರನ ಜೊತೆಗೆ ಹೋದನು. ಮತ್ತೆ ಮೀನುಗಳ ವ್ಯವಹಾರವನ್ನು ಕಲಿತ. ಅರಸುಕುಮಾರ ಕಷ್ಟಪಟ್ಟು ಕಲಿತನು. ಮೀನುಗಾರನಿಗೆ ತುಂಬಾ ಹಿಗ್ಗಾಯಿತು. ಅರಸುಕುಮಾರ ಹೋಗುವುದಕ್ಕೆ ಸಮಯ ಕೂಡಿ ಬಂದಿತು. ಆಗ ಮೀನುಗಾರ ಆತನಿಗೆ ಬಲಿಯನ್ನು ಕೊಟ್ಟನು.
ಈ ಬಲಿಯನ್ನು ನನಗೆ ಒಬ್ಬ ಮೋಡಿಕಾರ ಕೊಟ್ಟಿದ್ದನು. ಜಗತ್ತಿನ ಯಾವುದೇ ಮೀನು ಅಷ್ಟೊಂದು ಬಲಶಾಲಿ ಇಲ್ಲ ಇದನ್ನು ಹರಿದು ಹೋಗುವುದಕ್ಕೆ. ಬರ್ತೀನಿ, ಪುಣ್ಯ ಬರಲಿ ನಿಮಗೆ.
ಹೀಗೆ ಅರಸ ಮುಂದುವರಿಯುತ್ತಾ ಹೋದ. ಆತನಿಗೆ ಹಸಿವೆಯಾಯಿತು. ಮೀನನ್ನು ಹಿಡಿದು ಮಾರಿದ, ತನಗೆ ರೊಕ್ಕದ ಅಗತ್ಯ ಬಿದ್ದಾಗ. ಮತ್ತೆ ಹೀಗೆ ಸುತ್ತುವುದನ್ನು ಮುಂದುವರಿಸಿದ, ಹೊಸ ದೇಶವನ್ನು ತಲುಪುವವರೆಗೆ. ಅರಮನೆ ಒಂದಕ್ಕೆ 1000 ದೀಪಗಳನ್ನು ಹಚ್ಚಿ ಬೆಳಗಿಸುತ್ತಿದ್ದರು ಇರುಳಲ್ಲಿ. ಆತ ದಾರಿ ಹೋಕರನ್ನು ಅದರ ಬಗ್ಗೆ ಕೇಳಿ ತಿಳಿದುಕೊಂಡ.
ನೋಡ್ರಿ, ನಾನಿಲ್ಲಿಗೆ ಹೊಸಬನು. ದಯವಿಟ್ಟು ಹೇಳಿ, ಯಾಕೆ ಇಷ್ಟೊಂದು ಅಲಂಕಾರ ಮಾಡಿದ್ದಾರೆ? ಏನಾದರೂ ವಿಶೇಷ ಕಾರ್ಯಕ್ರಮವಿದೆ ಈ ರಾತ್ರಿ? ಹೌದು, ಅರಮನೆಯನ್ನು ದಿನಾಲು ಹೀಗೆ ಅಲಂಕರಿಸುತ್ತಾರೆ ರಾತ್ರಿ. ನಮ್ಮ ಅರಸರು ಹೆಮ್ಮೆಯ ತಂದೆ. ನಮ್ಮ ಅರಸಕುಮಾರಿಯ ಚೆಲುವನ್ನು ಆಚರಿಸುತ್ತಿರುತ್ತಾರೆ. ಮತ್ತೆ ಅರಸ ತಮ್ಮ ಮಗಳಿಗಿಂತ ಅತ್ಯಂತ ಚೆಲುವೆಯಾದ ಮಹಿಳೆ ಯಾರಿದ್ದಾರೆಂದು ಸವಾಲು ಕೂಡ ಎಸೆದಿದ್ದಾರೆ. ಇಲ್ಲಿಯ ತನಕ ಯಾರೂ ಮುಂದೆ ಬಂದಿಲ್ಲ ನಮ್ಮ ಅರಸುಕುಮಾರಿಯವರಿಗಿಂತ ಚೆಲುವೆಯಾದ ಮಹಿಳೆ.
ಆದರೆ ಯಾಕೆ ಚೆಲುವಿಕೆಗೆ ಇಷ್ಟೊಂದು ಒತ್ತು ಕೊಟ್ಟಿದ್ದಾರೆ? ಇದು ತಂದೆಯ ಹೆಮ್ಮೆಯಾಗಿದೆ. ನಮ್ಮ ಅರಸುಕುಮಾರಿ ಎಲ್ಲ ಪ್ರಕಾರದ ಆಟಗಳನ್ನು ಹಾಗೂ ಕಲೆಗಳನ್ನು ಬಲ್ಲಾಕೆಯಾಗಿದ್ದಾಳೆ.
ಆಕೆ ಗುಪ್ತ ರೀತಿಯಲ್ಲಿ ಬಯಸಿದ್ದಾಳೆ ಯಾರಾದರೂ ಮಹಿಳೆ ಆಕೆಗಿಂತ ಹೆಚ್ಚು ಚೆಲುವೆ ಇದ್ದಾಕೆಯನ್ನು ಹುಡುಕಲೆಂದು. ಆದರೆ ಅವರಪ್ಪ ಆ ಆಚರಣೆ ನಿಲ್ಲಿಸುತ್ತಾರೆ. ಇದು ಆಕೆಯನ್ನು ಇಕ್ಕಟ್ಟಿಗೆ ಸಿಕ್ಕಿಸಿದೆ.
ನಾನು ಅರಸುಕುಮಾರಿಗೆ ನೆರವಾಗುತ್ತೇನೆ.
ಹೀಗೆ ಅರಸುಕುಮಾರ ಅರಸರ ಸಭೆಗೆ ಹೋದ.
ಮಹಾಪ್ರಭುಗಳೇ, ನನಗೋರ್ವ ತರುಣಿ ಗೊತ್ತಿದ್ದಾಳೆ. ಆಕೆ ರವಿಯಂತೆ ಹೊಳೆಯುತ್ತಿದ್ದಾಳೆ. ನೀನೋರ್ವ ಸಾಮಾನ್ಯ ಮೀನುಗಾರನಾಗಿದ್ದೀಯಾ? ರವಿಯಂತೆ ಹೊಳೆಯುವ ತರುಣಿಯನ್ನು ನೋಡಿದ್ದೀಯಾ ನೀನು? ಹೌದು. ಬಹಳ ಛಲ ಆತು. ನಿನಗೆ ಒಂದು ವಾರ ಕೊಡುತ್ತೇನೆ. ಆಕೆ ನಮ್ಮ ಒಡ್ಡೋಲಗಕ್ಕೆ ಬರಲಿ. ಮಹಾಪ್ರಭುಗಳೇ, ನಾನು ಒಪ್ಪೋದಿಲ್ಲ ಓರ್ವ ಮಹಿಳೆ ತನ್ನ ಚೆಲುವಿಕೆ ಸಿದ್ಧ ಮಾಡಿ ತೋರಿಸುವುದಕ್ಕೆ. ಆಕೆಯನ್ನು ಇಲ್ಲಿಗೆ ಕರೆದುಕೊಂಡು ಬರುತ್ತೇನೆ ಅರಸುಕುಮಾರಿಯ ಲಾಭಕ್ಕಾಗಿ. ನನಗೆ ಮಾತು ಕೊಡಿ, ನೀವು ಆಕೆಯನ್ನು ಅರಸರ ಅತಿಥಿಗಳಂತೆ ಬರಮಾಡಿಕೊಳ್ಳಬೇಕು. ನಿನಗೆ ಮಾತು ಕೊಡುತ್ತೇನೆ, ಆದರೆ ನೆನಪಿರಲಿ, ನೀನಾಕೆಯನ್ನು ಇಲ್ಲಿಗೆ ಕರೆತರದಿದ್ದರೆ ನಿನಗೆ ಕಠಿಣ ಶಿಕ್ಷೆ ವಿಧಿಸಲಾಗುತ್ತದೆ. ನಾನಿದಕ್ಕೆ ಒಪ್ಪುತ್ತೇನೆ.
ಹೀಗೆ ಅರಸುಕುಮಾರ ತನ್ನ ನಾಡಿನ ಕಾಡಿಗೆ ಮರಳಿ ಹೋದ. ಮತ್ತೆ ದೈತ್ಯನ ಗುಹೆಯ ಕಡೆಗೆ ಧಾವಿಸುತ್ತಾನೆ. ಆತ ಎಷ್ಟೇ ಪ್ರಯತ್ನ ಪಟ್ಟರೂ ಪ್ರವೇಶದ್ವಾರ ಸಿಗ್ತಾನೇ ಇಲ್ಲ. ಅದು ಪ್ರವಾಹದಿಂದ ಸುತ್ತುವರಿದಿತ್ತು. ಒಳಗೆ ಹೋಗುವುದು ಅಸಾಧ್ಯವಾಗಿತ್ತು. ಅರಸುಕುಮಾರ ನೀರಲ್ಲಿ ಹಾರಬೇಕೆನ್ನುತ್ತಿದ್ದಾಗ ಕೂಗಿದ ಸಪ್ಪಳ ಕೇಳಿದನು. ಅರಸುಕುಮಾರ, ನಿಲ್ಲು!
ಯಾರು ನೀನು?
ನಾನು ಅರಸುಕುಮಾರಿಯ ದೇವತೆ. ನೀ ಅರಸುಕುಮಾರೆಂದು ಗೊತ್ತು, ನಿನ್ ಬಗ್ಗೆ ಹೇಳುತ್ತಾಳೆ.
ಮೀನುಗಾರನ ವೇಷದಲ್ಲಿರುವ ನನ್ನನ್ನು ಹೇಗೆ ಗುರುತಿಸಿದೆ ನೀನು?
ಆಕೆ ಹೇಳಿದ್ದಳು ನಿನಗೆ ನಗುವ ಕಣ್ಣುಗಳಿವೆ ಎಂದು.
ಆಕೆ ಎಲ್ಲಿದ್ದಾಳೆ?
ಆಕೆ ನಿನ್ನ ಹೋಗುವುದಕ್ಕೆ ಬಿಟ್ಟ ಮೇಲೆ ದೈತ್ಯನಿಗೆ ಸಿಟ್ಟು ನೆತ್ತಿಗೆ ಏರಿತು. ಆತ ನಿನ್ನನ್ನು ಹಾಕಿದ ಪೆಟ್ಟಿಗೆಯಲ್ಲೇ ಹಾಕಿ ಬಂಧಿಸಿದ್ದಾನೆ ಆಕೆಯನ್ನು. ಮತ್ತೆ ಮೊಲ ಆದಾಗ ಹೊರಗೆಲ್ಲ ಹೋಗದಂತೆ ಪ್ರವಾಹವನ್ನು ಸುತ್ತಲೆಲ್ಲ ರಚಿಸಿಬಿಟ್ಟಿದ್ದಾನೆ. ಅಂದರೆ ಆಕೆ ಪೆಟ್ಟಿಗೆಯಲ್ಲೇ ಇರುವಂತೆ. ಒಳಗಿನ ನೀರನ್ನು ದೈತ್ಯಾಕಾರದ ಕಿರಾತ ಮೀನು ಕಾಯುತ್ತಿರುತ್ತದೆ. ನನಗೆ ಗೊತ್ತಿದೆ ಗುಹೆ ಒಳಗೆ ಹೋಗಬೇಕೆಂದು. ಆಕೆ ಮೊಲ ಆದಾಗ ಮಾಡಿದ ಬಿಲವಿದೆ, ಅದರೊಳಗಿಂದ ಹೋಗಬಹುದು. ಆದರೆ ನಾವು ಅದೇ ದಾರಿಯಿಂದ ಮತ್ತೆ ತಿರುಗಿ ಬರಲಾರೆವು.
ಚಿಂತಿಸಬೇಡ, ಸುಮ್ಮನೆ ಗುಹೆಯ ಒಳಗೆ ಹೋಗಿಬಿಡು, ಮತ್ತೆ ಅದೇ ಪೆಟ್ಟಿಗೆಯಲ್ಲಿ ಮಲಗು. ಆ ಪೆಟ್ಟಿಗೆ ಕಟ್ಟಿಗೆಯದ್ದು, ಅದು ತೇಲುತ್ತದೆ. ನಾನು ಬಲಶಾಲಿ ಈಜುಗಾರ, ನಿನ್ನನ್ನು ಹೊರಗೆ ಎಳೆದು ತರುತ್ತೇನೆ.
ಆದರೆ ಮೀನನ್ನು ಏನ್ ಮಾಡ್ಬೇಕು?
ನನ್ನ ಬಳಿ ಬಲಿ ಇದೆ. ಬಲಶಾಲಿ ಮೀನು ಅದನ್ನು ಹರಿಯಲಾರದು. ನೀನದರ ಬಗ್ಗೆ ಯೋಚಿಸಬೇಡ. ಈಗಲೇ ಅರಸುಕುಮಾರಿಯ ಬಳಿ ಹೋಗು.
ಹೀಗೆ ಮುದುಕಿ ಹೇಳಿ ಗವಿಯ ಒಳಗೆ ಹೋದಳು. ಮತ್ತೆ ಪೆಟ್ಟಿಗೆಯಲ್ಲಿರುವ ಅರಸುಕುಮಾರಿಯನ್ನು ಕಂಡಳು. ಅರಸುಕುಮಾರ ಬಲಿಯಲ್ಲಿ ಹಾಕಿದ ನೀರಲ್ಲಿ ಅದರಲ್ಲಿ ಮೀನು ಸಿಕ್ಕಿಬಿದ್ದಿತು. ಅರಸುಕುಮಾರ ಗವಿಯ ತನಕ ಈಜಿಕೊಂಡು ಹೋದ. ಮತ್ತೆ ಪೆಟ್ಟಿಗೆಯನ್ನು ಹೊರಗೆ ಎಳೆದನು. ಬೇಗನೆ ಅವರು ಅರಣ್ಯದಿಂದ ಹೊರಗೆ ಬಂದರು. ಓ ಅರಸುಕುಮಾರ, ಕಾಪಾಡಿದ್ರಿ, ಪುಣ್ಯ ಸಿಗ್ಲಿ.
ನನಗೊಂದು ಸಹಾಯವಾಗಬೇಕು ನಿನ್ನಿಂದ, ನಾನು ಕೇಳಲೆದನ್ನು?
ಸರಿ. ಅರಸುಕುಮಾರ ಅರಸುಕುಮಾರಿಗೆ ಮತ್ತಾಕೆ ತಾಯಿ ದೇವತೆಗೆ ಹೇಳುತ್ತಾನೆ ಅರಸರ ಬಗ್ಗೆ ಮತ್ತಾತನ ಮಗಳ ಬಗ್ಗೆ.
ನಾನು ಎಂದಿಗೂ ನೀನು ನನ್ನ ಜೊತೆ ಬಾ ಎಂದು ಕೇಳೋದಿಲ್ಲ. ಆದರೆ ನಾನು ಕೇಳಿದ್ದೇನೆ ಅರಸುಕುಮಾರಿಗೆ ಬೇಸರವಾಗಿದೆಯಂತೆ. ಅರಸ ಆಕೆಯ ಚೆಲುವಿಕೆಗೆ ಸವಾಲು ಹಾಕಿದ್ದ. ಆಕೆಗಿಂತ ಚೆಲುವೆಯಾದವರು ರಾಜ್ಯಕ್ಕೆ ಬಂದಾಗ ಆಕೆಯ ಕಂಗಾಲುತನ ಒಂದೇ ಸಲಕ್ಕೆ ಪೂರ್ತಿಯಾಗಿ ಸಮಾಪ್ತಿಯಾಗಿ ಬಿಡುತ್ತದೆ.
ನನಗೆ ಅರ್ಥವಾಯಿತು. ಒಳ್ಳೆಯಿತು, ನಾನು ನಿಮ್ ಜೊತೆಗೆ ಬಂದೇ ಬರ್ತೀನಿ. ಅದು ಒಳ್ಳೆಯದೇ. ಅರಸ ರಾತ್ರಿ ಆಚರಿಸುತ್ತಾನೆ, ನಾನು ನಾನಾಗೆ ಇರ್ತೇನೆ ಆಗ.
ಆ ದೈತ್ಯನ ಮೋಡಿಯನ್ನು ಹೇಗೆ ಹೋಗಲಾಡಿಸುವುದು ಶಾಶ್ವತವಾಗಿ?
ಅದನ್ನು ಹೋಗಲಾಡಿಸಬಹುದು ನಾನು ಬಂಗಾರದ ಇಬ್ಬನಿಯ ಮೂಲಕ ನಡೆದಾಗ. ಅವರು ರಾಜ್ಯಕ್ಕೆ ಪ್ರಯಾಣ ಬೆಳೆಸಿದರು. ಅವರು ಅರಮನೆಯನ್ನು ತಲುಪಿದಾಗ ಅರಸುಕುಮಾರ ವಿಚಿತ್ರವಾದ ಬೇಡಿಕೆ ಮುಂದಿಟ್ಟ. ಆತ ಒಂದು ಕಟ್ಟಿಗೆ ಪೆಟ್ಟಿಗೆ ತಂದಿದ್ದ. ಅರಸುಕುಮಾರಿಗೆ ಅದರಲ್ಲಿ ಮಲಗುವುದಕ್ಕೆ ಹೇಳಿದ. ಮತ್ತೆ ಪೆಟ್ಟಿಗೆಯನ್ನು ಅರಮನೆಗೆ ಹೊತ್ತುಕೊಂಡು ಹೋದ.
ನೀನು ಹೇಳಿದ ಮಹಿಳೆ ಎಲ್ಲಿದ್ದಾಳೆ? ನನ್ನ ಮಗಳಿಗಿಂತ ಹೆಚ್ಚು ಚೆಲುವೆಯಾಗಿದ್ದಾಳೆಂದು ಹೇಳಿದ್ದೆಯಲ್ಲ ನೀನು? ಮಹಾಪ್ರಭುಗಳೇ, ಆಕೆ ಪೆಟ್ಟಿಗೆಯಲ್ಲಿದ್ದಾಳೆ. <laughs> ಇದೇನು ಹುಡುಗಾಟಿಕೆ? ಹೊಳೆಯುವಂತಹ ಚೆಲುವೆ ಪೆಟ್ಟಿಗೆಯಲ್ಲಿದ್ದಾಳೇನು? ನಾನೇನು ಹರ್ಷವಾದದ್ದನ್ನು ಹುಡುಕಲಿಲ್ಲ ತರುಣ ವ್ಯಕ್ತಿ. ನನಗೆ ಸ್ವಲ್ಪ ಸಮಯ ಕೊಡಿ ಮಹಾಪ್ರಭುಗಳೇ. ಖಜಾನೆಯಿಂದ ಸ್ವಲ್ಪ ಬಂಗಾರದ ಧೂಳನ್ನು ಕೊಡಿ. ಭರವಸೆ ಕೊಡುತ್ತೇನೆ, ನನಗೆ ದಂಡನೆ ವಿಧಿಸುವ ಮೊದಲು ಸ್ವಲ್ಪ ಸಮಯ ತಾಳ್ಮೆಯಿಂದಿರಿ ನನ್ನೊಂದಿಗೆ. ತುಂಬಾ ಒಳ್ಳೆಯದು. ಡ್ರಮ್ ತುಂಬಾ ಬಂಗಾರದ ಪುಡಿ ತೆಗೆದುಕೊಂಡು ಬನ್ನಿ. ಬಂಗಾರದ ಪುಡಿಗಳನ್ನು ಪೈಪುಗಳಲ್ಲಿ ತುಂಬಿ ಊದುವುದಕ್ಕೆ, ಮತ್ತದು ಎಲ್ಲಾ ಕಡೆ ಹರಡಲಿ ಬಂಗಾರದ ಮಂಜಿನಂತೆ. ಪ್ರಭುಗಳೇ, ಆತ ನಮ್ಮ ಸಮಯವನ್ನು ಹಾಳು ಮಾಡುತ್ತಿದ್ದಾನೆ. ಆತ ಹಾಗೆ ಮಾಡಿದರೆ ಅದಕ್ಕಾತ ತೆರಬೇಕಾಗುತ್ತದೆ. ಆದರೀಗ ಆತ ಹೇಳಿದಂತೆ ಮಾಡೋಣ ನಾವು.
ಬಂಗಾರದ ಪುಡಿಯನ್ನು ಪೈಪುಗಳಲ್ಲಿ ತುಂಬಲಾಯಿತು. ಮತ್ತೆ 100 ಜನ ಕಾವಲುಗಾರರನ್ನು ನೇಮಿಸಲಾಯಿತು ಅದರ ಒಳಗೆ ಊದುವುದಕ್ಕೆ. ಇದರಿಂದ ದಟ್ಟವಾದ ಬಂಗಾರದ ಮಂಜು ಏಳಲೆಂದು. ಮಂಜು ದಟ್ಟವಾದಾಗ ದೇವತೆ ತಾಯಿ ಪೆಟ್ಟಿಗೆಯನ್ನು ತೆರೆದಳು. ಅರಸುಕುಮಾರಿ ಎದ್ದಳು. ಆಕೆ ಬಂಗಾರದ ಮಂಜಲ್ಲಿಂದ ನಡೆದಳು. ಆಕೆ ಮೋಡಿ ಮಂಗಮಾಯವಾಯಿತು. ಒಡ್ಡೋಲಗವೆಲ್ಲ ಮೂಕ ವಿಸ್ಮಿತರಾದರು ಆಕೆಯ ಚೆಲುವಾದ ಚೆಲುವಿಕೆಯನ್ನು ಕಂಡು.
ನನ್ನ ಮಹಿಳೆ, ನಿಜವಾಗಿಯೂ ನೀನು ಪ್ರಪಂಚದಲ್ಲೇ ಅತ್ಯಂತ ಚೆಲುವಾದ ಮಹಿಳೆ.
ನೋಡಿ ಅಪ್ಪ, ದಯವಿಟ್ಟು ಚೆಲುವಿಕೆಯನ್ನು ಭವ್ಯವಾಗಿ ಆಚರಿಸೋದನ್ನು ನಿಲ್ಲಿಸ್ಬಿಡಿ. ದಿನ ನನ್ನ ಪೇಚಾಡುವಂತೆ ಮಾಡುವುದನ್ನು ನಿಲ್ಲಿಸಿ. ಚೆಲುವಿಗಿಂತ ಬೇರೆಲ್ಲವುಗಳಲ್ಲಿ ನಾನು ಮುಂದಿದ್ದೇನೆ.
ನನ್ನಿಂದ ತಪ್ಪಾಯಿತು ಮಗಳೇ. ಮೀನುಗಾರ, ಹಾ, ನೀನು ಹೇಗೆ?
ಅರಸುಕುಮಾರ ಅರಸನಿಗೆ ತನ್ನ ಬಗ್ಗೆ, ಅರಸುಕುವರಿಯ ಬಗ್ಗೆ ಎಲ್ಲವನ್ನೂ ಹೇಳಿದ. ಅರಸ ಅವರಿಗೆ ತಮ್ಮ ರಾಜ್ಯಕ್ಕೆ ತಿರುಗಿ ಹೋಗುವ ವ್ಯವಸ್ಥೆಯನ್ನು ಮಾಡಿಸಿದ. ಅಲ್ಲಿ ಅವರು ಮದುವೆ ಆದರು. ನಂತರ ನೆಮ್ಮದಿಯ ಜೀವನ ನಡೆಸಿದರು. ದೈತ್ಯ ಅವರನ್ನು ಎಂದೂ ಮತ್ತೆ ಕಾಡಿಸಲಿಲ್ಲ. ಅವರಿಬ್ಬರು ಎಚ್ಚರದಿಂದ ಇದ್ದರು. ಮತ್ತೆಂದೂ ತಪ್ಪಿಯೂ ಗವಿಯ ಕಡೆಗೆ ಹೋಗಲಿಲ್ಲ. ಮತ್ತೆ ಅರಸ ಅರಿತುಕೊಂಡ ಚೆಲುವಿಕೆ ಸಕಲ ಅಲ್ಲವೆಂದು.